ಈ ಸರ್ವಾಧಿಕಾರಿ ಧೋರಣೆ ತಮ್ಮ ಮುಂದೆ ಸ್ಪಷ್ಟವಾಗಿದೆ. ಬಹುಶಃ ಈಗ ವಿವರಣೆ ಕೊಡ್ತಾ ಹೋದ್ರೆ ಇದು ಸಮಯ ಸಹ ಆಗಲ್ಲ. ಪ್ರಶ್ನೆ ಮಾಡಿದವ್ರನ್ನ ಎತ್ತಿ ಜೈಲಿಗೆ ಹಾಕ್ತಾ ಇದ್ದಾರೆ. ಈ ದೇಶದ ಪ್ರಜಾತಂತ್ರ ವ್ಯವಸ್ಥೆಯನ್ನೇ ಬುಡಮೇಲು ಮಾಡ್ತಾ ಇದ್ದಾರೆ. ಇವರು ಸಂವಿಧಾನನೇ ನಮ್ಮ ಶ್ರೇಷ್ಠವಾದ ಗ್ರಂಥ ಅಂತೇಳಿ, ಸಂವಿಧಾನದ ಆಶಯದ ನಡ್ಕೊಳ್ತೀವಿ ಅಂತೇಳಿ ಪ್ರಮಾಣ ಮಾಡಿ, ಏನು ಪಾರ್ಲಿಮೆಂಟಿನ ಮೆಟ್ಲುಗಳಿಗೆ ನಮಸ್ಕಾರ ಮಾಡಿದಂಥ ಸನ್ಮಾನ್ಯ modi ಅವರ ನಡೆ, ಸಂವಿಧಾನ ಎನ್ನುವಂಥದ್ದು ಗಿಡದ ಬೇರುಗಳನ್ನು ಕಿತ್ತಾಕಿ ಈಗ ನೆಪ ಮಾತ್ರಕ್ಕೆ ಸಂವಿಧಾನದ ಗಿಡ ಎನ್ನುವ ಗಿಡದ ಮೇಲೆ ಎಲೆಕ್ಷನ್ ಸಮಯದಲ್ಲಿ ನೀರನ್ನ, ಗೊಬ್ಬರವನ್ನ ಹಾಕುವಂಥ ಪ್ರಯತ್ನಗಳನ್ನ ತಮ್ಮ ಮಾಧ್ಯಮಗಳ ಮುಖಾಂತರ ಮಾಡ್ತಾ ಇದ್ದಾರೆ. ಅವರು ಸಂವಿಧಾನದ ಬೇರುಗಳನ್ನ ಕಿತ್ತಾಕ್ಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ಈ ನಾಡಿನ ಎಲ್ಲ ಪ್ರಗತಿಪರ ಮನಸ್ಸುಗಳು ಕೂಡ ಈ ಬಾರಿ congress ಪಕ್ಷಕ್ಕೆ ಬೆಂಬಲವನ್ನ ಕೊಡ್ತಾ ಇದ್ದೀವಿ. Soumya reddyಗೆ ನೇರವಾಗಿ ಮತವನ್ನ ನೀಡಿ ಅಂತ ಯಾಕೆ ಕೇಳ್ತಾ ಇದ್ದೀವಿ ಅಂದ್ರೆ, Soumya reddy ಒಬ್ಬ ವಿದ್ಯಾವಂತೆ ಇದ್ದಾಳೆ ಮತ್ತು ಆಕೆಯ ಕಾರ್ಯವೈಖರಿ, ಪ್ರಶ್ನೆ ಮಾಡುವಂಥ ಗಟ್ಟಿ ಮನಸ್ಸು ಆಕೆಗಿದೆ. ಮತ್ತೆ ಕಳೆದ ಬಾರಿ ನಾವು DK Suresh ಅವರ ಒಂದು ಮಾತನ್ನ ಕೇಳಿದ್ರು, ನಮ್ಮ ಪಾಲನ್ನ ನಮಗ್ ಕೊಡಿ ಅಂತಂದಾಗ ಅವ್ರ ಮೇಲೆ ದೇಶದ್ರೋಹದ ಮಾತುಗಳನ್ನ ಆಡಿದ್ರು ಅಂತೇಳಿ ಇಡೀ ಅವರ BJPಯವರ ಎಲ್ಲ ಪಟಾಲಮ್ಮ ಅವ್ರ ಮೇಲೆ ಮುಗಿಬಿತ್ತು. ನಮ್ಮ GST ಪಾಲನ್ನ ನಮಗ್ ಕೊಡಿ ಅಂತ ಕೇಳಿದ್ದಕ್ಕೆ ಅವರು ದೇಶದ್ರೋಹದ ಮಾತುಗಳನ್ನ ಆಡಿದ್ಬಿಟ್ರು ಅಂತೇಳಿ. ಹಾಗಾಗಿ ಈ ಥರ ಗಟ್ಟಿ ಧ್ವನಿ ಇರೋರ್ನ ಒಂದಷ್ಟು ಪಾರ್ಲಿಮೆಂಟ್ಗೆ ಕಳಿಸ್ಬೇಕು ಅಂತೇಳಿ ನಾವು ಅವ್ರ ಪರವಾಗಿ ಕೆಲಸವನ್ನ ಮಾಡ್ತಾ ಇದ್ದೀವಿ.